ब्रह्मरूपस्त्वं ज्योतिषां प्रभुरव्यय।
ಇಂದಿರಾ ಕ್ಯಾಂಟೀನಲ್ಲಿ ಬಡವರಿಗೆ ಉಚಿತವಾಗಿ ಭಾಳ ಕಮ್ಮಿ ರೇಟಲ್ಲಿ ಊಟ ಸಿಗಬೇಕು, ಗ್ಯಾರಂಟಿಗಳು ಮನೆ ತಲುಪಬೇಕು, ಕಷ್ಟದಲ್ಲಿ ಸಂಸಾರದಲ್ಲಿರೋರಿಗೆ ಇದು ಸುಖ ತರಬೇಕು. ಇದೇ ನಮ್ಮ ಯೋಜನೆ, ಇದೇ ಗ್ಯಾರಂಟಿ ಯೋಜನೆ ಆಗ್ತದೆ. ಮಳೆ ಬಂದಾಗ ಜಾಸ್ತಿ ತೊಂದರೆ ಆದಾಗ ಸರ್ಕಾರ ಏನೇನು ಕೆಲಸ ಮಾಡಬೇಕು ಅದು ಮಾಡ್ತೀವಿ, ಏನು ತೊಂದರೆ ಏನಿಲ್ಲ. ಇಂದಿರಾ ಕ್ಯಾಂಟೀನ್ನ ಮಧ್ಯೆ ನಿಲ್ಲಿಸಿದ್ರು ಹಿಂದಿನ ಸರ್ಕಾರದವರು, ಯಾಕೆಂದರೆ ಅವರು ಹೆಸರು ಮೇಲೂ ರಾಜಕಾರಣ ಮಾಡೋರು. ಅದೆಲ್ಲದೂ ನಿಂತು ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ, ಯಾಕೆಂದರೆ 20 ಪಾಯಿಂಟ್ ಪ್ರೋಗ್ರಾಮ್ ತಂದಾಗ ಇಂದಿರಾ ಗಾಂಧಿಯವರು, ಅದರಲ್ಲಿ ಹಸುವು ಕೂಡ ಭಾಳ ಮುಖ್ಯ. ಅದಕ್ಕೆ ಅವ್ರು ನೆನೆಸ್ಕೊಂಡು ಇವತ್ತು ಸಿದ್ದರಾಮಯ್ಯವರು ಏನು ಅನ್ನರಾಮಯ್ಯ ಅಂತ ಹೇಳಿ ಏನು ಕರಿತೀವಿ, ಅವರು ಅದನ್ನು ಅನುಷ್ಠಾನವನ್ನು ಅವರಿದ್ದಾಗ ಮಾಡಿದಾಗ ಇದನ್ನು ಭಾಳ ಸಾರ್ವಜನಿಕರಿಗೆ, ಯಾಕೆಂದರೆ ಎಲ್ಲರೂ ಬಡವರೆಲ್ಲ ಬರ್ತಾರೆ, ಊಟ ಸಡನ್ನಾಗಿ ಸಿಗಲಿಲ್ಲ ಅಂದರೆ ಅದು ಕಷ್ಟ ಆಗುತ್ತೆ. ಅದಕ್ಕೆ ಅವರಿಗೆಲ್ಲ ಅನುಕೂಲ ಆಗಬೇಕು ಅಂಥೇಳಿ ಭಾಳ ಕಮ್ಮಿ ದರದಲ್ಲಿ ಅವರಿಗೆ ಒಳ್ಳೆ ಹೆಲ್ತಿ ಫುಡ್ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು.
ಸರ್, ಮಾಜಿ ಸಚಿವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಕ್ಲಬ್ ನಡೆಸಲಿಕ್ಕೆ ನಿಮ್ಗೆ ಕುಮ್ಮಕ್ಕಿದೆ ಅಂತ ಹೇಳಿ.
ಅವನಂಥ ವರ್ಸ್ಟ್ ಫೆಲೋ ಇನ್ಯಾವನೂ ಇಲ್ಲ. ಅವನಿಗೆ ನಮ್ಮ ಹೆಸರು ಹೇಳೋದಕ್ಕೆ, ಬಂಗಾರಪ್ಪ ಅವ್ರ ಹೆಸರು ಹೇಳೋದಕ್ಕೆ ನಾಲಾಯಕು. ಅವನ ಬಗ್ಗೆ ಯಾಕೆ ಮಾತಾಡ್ತೀರಿ? ಆಮೇಲೆ ಅವನ ಹೆಸರು ಹೇಳಿ ನೀವು ಯಾಕೆ ನಿಮ್ಮ ಮನಸ್ಸನ್ನ ಹಾಳು ಮಾಡ್ತಿದ್ದೀರಿ?
Sir, thank you very much.
ಅವ್ ದಿಕ್ಕು ದೇಶ ಇಲ್ಲದೆ ಇರೋನು.
ಆಮೇಲೆ ಕೋವಿಡ್ ಸ್ಟಾರ್ಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದು
ಇಲ್ಲ, ಕೋವಿಡ್ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೋ ಒಂದೇ ಸತಿಗೆ ಅಲರ್ಟ್ ಇದೆ, ಏನಂತ ಹೆದರದ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನಮ್ಮ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ಏನಿದೆ ಅದನ್ನು ನೋಡಿಕೊಂಡು ಹುಷಾರಾಗಿರೋದು ಒಳ್ಳೆಯದು. ಇಂಥ ಜನಸಂದಣಿ ಇದ್ದಾಗ ಹುಷಾರಾಗಿ ನಮ್ಮ ಪ್ರೋಟೋಕಾಲ್ಸ್ ಏನಿರುತ್ತೆ ಅದನ್ನು ಮೇಂಟೈನ್ ಮಾಡೋದು. ನಾವೆಲ್ಲ ಅನುಭವಿಸಿರೋದ್ರಿಂದ ಹುಷಾರಾಗಿರೋದು ಒಳ್ಳೆಯದು, ಹಗುರವಾಗಿ ತಗೊಳ್ಳೋದು.
ಅಲರ್ಟ್.
TV12 Kannada, ಇದು ಕನ್ನಡಿಗರ ಧ್ವನಿ.